ಈಗ ಪ್ರಶ್ನೆ ಇರೋದು ಅದೇ, ನೀವು ಆಗ್ಲೇ ಹೇಳ್ತಾ ಇದ್ರಿ ನಮ್ಮ ಹತ್ರ, ಹೆಣ್ಣು ಮಕ್ಕಳಿಗೆ ಇಷ್ಟೊಂದೆಲ್ಲ ಕಾನೂನು ನಿಯಮಗಳೆಲ್ಲ ಇದೆ, ಹೋರಾಟ ಮಾಡಕ್ ಅವಕಾಶಗಳಿದೆ ಅಂತ, ಗಂಡು ಮಕ್ಕಳಿಗೆ ಏನಿದೆ ಅಂತ, ಯಾವ ಆಪ್ಷನ್ಗಳಿದೆ ಅಂತ, ಈ ರೀತಿ ಮೋಸ ಹೋದ್ರೆ ಹೆಣ್ಮಕ್ಳಿಂದ
ಹೌದು, ಗ ಗಂಡು ಮಕ್ಕಳಿಗೆ ಆನ್ ಲೈಟರ್ ನೋಟ್, ಗಂಡು ಮಕ್ಕಳಿಗೆ ಎರಡೇ ಆಪ್ಷನ್. ಒಂದು ಬಾರ್ಗೆ ಹೋಗಿ ಎಣ್ಣೆ ಹೊಡೆದು ಅದನ್ನು ಮರೆಯೋಕ್ಕೆ ಮರೆಯೋಕ್ಕೆ ನೋಡ್ತಾರೆ. ಇನ್ನೊಂದು ಫ್ರೆಂಡ್ಸ್ ಜೊತೆ ಬೈಕ್ ಎತ್ಕೊಂಡು ಯಾವುದೋ ಸುತ್ತಾಡ್ಕೊಂಡು ಆತ ಹತ್ತಾರು ದಿನ ಹೌದು ಜೀವ
ಸುಮಾರು ಜನ ಮರೆಯಕ್ಕಾಗಿಲ್ಲ ಅಂತ ಪಾಪ ಜೀವ ಕಳ್ಕೊಂಡವರು ಇದ್ದಾರೆ.
ಇಲ್ಲ, ಗಂಡು ಮಕ್ಕಳಲ್ಲೂ ಇದ್ದಾರೆ.
ಕಳ್ಕೊಂಡವರು ಇದ್ದಾರೆ. ಆದಷ್ಟು
ಮದುವೆ ಮಾಡ್ಕೊಂಡು ಹೆಂಡತಿ ಮಕ್ಕಳನ್ನ ಬಿಟ್ಟೋಗಿ ಗೊತ್ತಿಲ್ಲದೆ ಇನ್ನೊಂದು ಮದುವೆ ಮಾಡ್ಕೊಂಡಿರೋಂಥ ಗಂಡಸರು ಇದ್ದಾರೆ.
ಹ್ಮ್ ಹ್ಮ್
ಅಂಥವ್ರನ್ನ ಜೈಲಿಗೆ ಕಳಿಸ್ಲಿ, ಅವ್ರ ಜೀವನ ಪರ್ಯಂತರ ಜೈಲಲ್ಲಿರೋ ಥರನೇ ಮಾಡಲಿ. ಯಾಕೆಂದ್ರೆ ಆ ಹೆಂಡತಿ ಹತ್ರನೂ ಇರಬಾರ್ದು, ಈ ಹೆಂಡತಿ ಹತ್ರನೂ ಇರಬಾರ್ದು, ಅದು ಮೋಸ. ಬಟ್ ಹೆಣ್ಮಕ್ಳೇ ಮಾಡೋವಾಗ ಏನಾಗುತ್ತೆ ಅದು?
ಹೌದು ಮೇಡಮ್, ರೀಸೆಂಟಾಗಿ ರೀಸೆಂಟಾಗಿ ಇದು ಬೇರೆ ಬೇರೆ ನ್ಯೂಸ್ ಚಾನೆಲ್ಗಳಲ್ಲಿ ಯಾರೋ ಒಂದು ಕಪಲ್ನ ಕೂರಿಸ್ಕೊಂಡು ನ್ಯೂಸ್ ಮಾಡಿದರು.
ಮೇಡಮ್
ಹಾ
ಏನಂತ, ಅವ್ರು ಯಾರೋ ಬೇರೆಯವ್ರ ಜೊತೆ ಇದ್ದಾರೆ, ನನ್ನ ಫ್ಲೇವರು ಫೇವ್ರೇಟು ಅಂದ್ಕೊಂಡೆಲ್ಲ.
ಹ್ಞೂ
ಅಲ್ಲ, ನಾವೇ ಅದನ್ನ ಸುದ್ದಿ ಮಾಡಿದ್ವಿ. ಕಾರಣ ಇಷ್ಟೇ ಅಕ್ಷಯ್ ಸರ್, ಮೂರ್ ಮಕ್ಕಳ ಭವಿಷ್ಯದ ದೃಷ್ಟಿಯಿಂದ ನಾವು ಕೂಡ ಅದನ್ನು ಸುದ್ದಿ ಮಾಡಿದ್ವಿ, ಹಾಗಾಗಿ ಕೂಡ್ಸೋ ಪ್ರಯತ್ನ ಮಾಡಿದ್ವಿ ಅಂತ ಗಂಡ
ಮೇಡಮ್ ಅನೈತಿ
ಡೆಫಿನೆಟ್ಲಿ.
ಹೆಂಡತಿ
ಆದರೆ ಆದರೆ ಅದು
ಅನೈತಿಕ ಸಂಬಂಧ ಬರೋ
ಮಕ್ಕಳಿಗೆ ತಂದೆ ತಾಯಿ ಪ್ರೀತಿ ಬೇಕಲ್ವಾ?
ಹೌದು, ಡೆಫಿನೆಟ್ಲಿ ರೈಟ್.
ಅದು ಒಂದು ಒಳ್ಳೆ ಕೆಲಸ.
ಆದರೆ
ಹ್ಮ್
ಒಳ್ಳೆ
ನೀವು ಅದನ್ನು ಲೀಗಲ್ ಪರ್ಸ್ಪೆಕ್ಟಿವಲ್ಲಿ ಇವಾಗ ನೀವು ನೋಡೋಕೆ ಹೋದರೆ ಅದೇ ಆ ಗಂಡಸ್ ಮಾಡಿದರೆ
ಹಾ
ಹಾಂ ಹಾಂ ಹೌದು, ಅವನು ಜೈಲಲ್ಲಿ
ಅದಕ್ಕೆ ಅದಕ್ಕೆ ಕ್ರಮ ಏನಿರ್ತಾ ಇತ್ತು ಅನ್ನೋದು ಯೋಚನೆ ಮಾಡಬೇಕಾಗತ್ತೆ.
ಹಾ
ಇರ್ತಿದ್ದ ಸರ್, ಜೈಲಲ್ಲಿ ಇರ್ತಿದ್ದ ಅವನು.
ಹ್ಮ್
ಅನೈತಿಕ ಸಂಬಂಧ ಬರೋದು ಎರಡು ವಿಧವಾಗಿ.
ಹ್ಮ್
ಇವತ್ತು ನಾನೇನು ಇಪ್ಪತ್ತು ವರ್ಷದಿಂದ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನೋ ಅಥವಾ ಏನು ಸಿನಿಮಾದಲ್ಲಿ ತೋರಿಸ್ತಾ ಇದ್ದಾರೋ, ಎರಡೇ ಕಾರಣಕ್ಕೋಸ್ಕರ ಅನೈತಿಕ ಸಂಬಂಧ ಬರೋದು.
ಹ್ಮ್ ಹ್ಮ್
the first part ಏನಪ್ಪ ಅಂದರೆ, ಅವರು ವಾಸ ಮಾಡ್ತಕ್ಕಂಥ ಕುಟುಂಬದ ಪ್ರೆಸರು ಅವರನ್ನು ಅನೈತಿಕ ಹೋಗ್ಲಿಕ್ಕೆ ಒಂದೆಡೆ ಮಾಡಿಕೊಡ್ತಕ್ಕಂಥದ್ದು ಒಂದು ಸತ್ಯದ ಸಂಗತಿ.
ಹ್ಮ್ ಹ್ಮ್
ಒಂದು ಏನು, ಅವರು ವಾಸ ಮಾಡ್ತಕ್ಕಂಥ ಅವ್ರ ಕುಟುಂಬನೇ ಅವರನ್ನು ಆ ದಾರಿಗೆ ಹೆಣ್ಮಕ್ಳನ್ನು ಗಂಡು ಮಕ್ಕಳನ್ನ ಹೇಳ್ಕೊಂಡು ಹೋಗ್ತದೆ.
ಹ್ಮ್
ನಂಬರ್ ಎರಡು, ತಾನು ಕೊಬ್ಬು ಜಾಸ್ತಿ ಆಗಿ ಅಹಂಕಾರ ಜಾಸ್ತಿ ಆಗಿ ಅಥವಾ ಅಹಂಕಾರ ಅನ್ನೋದು ಬಿಟ್ಟರೆ ಹಣೆ ಬರದ ಮೇಲೆ ಅವ್ರು ಹೋಗ್ತಾರೆ. ಎರಡು ಮೇಲೆ ನಾನು ನೋಡ್ತೀನಿ. ಆದರೆ ಒಂದು ಸಿನಿಮಾದಲ್ಲಿ ಮೊನ್ನೆ ರೀಸೆಂಟಾಗಿ ತಮಿಳ್ ಸಿನಿಮಾ ಅಂತ ಕಾಣುತ್ತೆ ಅದು, ಆ ಸಿನಿಮಾದಲ್ಲಿ ಒಂದು ತೋರಿಸ್ತಾನೆ, ಗಂಡನ ಮದುವೆ ಆಗಿರ್ತಾನೆ, ಗಂಡನೇ ಷಂಡ ಅವನು, ಅವನಿಗೆ ನಪಂಸಕತ್ವ ಇರ್ತದೆ.
ಹ್ಮ್ ಹ್ಮ್
ಆ ನಪಂಸಕತ್ವವನ್ನು ಊರೆಲ್ಲರಿಗೂ ಹೇಳಿದ್ರೆ ತನ್ನ ಗಂಡನ ಮರ್ಯಾದೆ ಹೋಗುತ್ತೆ ಅಂತ ಅವಳು ಕಾಪಾಡ್ಕೊಳ್ತಾಳೆ. ಅತ್ತೆ ಕಾಟ ಕೊಡ್ತಾರೆ, ಮನೆಯೆಲ್ಲ ಕಾಟ ಕೊಡ್ತಾರೆ, ಅವರು ಇವಳಿಗೆ ತುಂಬ ಪ್ರೆಷರ್ ಕೊಡ್ತಾರೆ. ಆ ತುಂಬ ಪ್ರೆಷರ್ ಕೊಟ್ಟಾಗ ಏನು ಮಾಡ್ತಾಳೆ ಅವಳೇನು ಮಾಡ್ತಾಳೆ, ಅವಳ ಹತ್ರ ಬಡವರು ಕುಟುಂಬ ಆಗಿರೋದ್ರಿಂದ ಈ ಡೋನರ್ಗೆ ಹೋಗ್ಲಿಕ್ಕೆ ಆಗಲ್ಲ. ಸಿನಿಮಾದಲ್ಲಿ ತೋರಿಸ್ತಾನೆ ಡೈರೆಕ್ಟರ್ ಚೆನ್ನಾಗಿ, ಲೀಗಲ್ ಒಪಿನಿಯನ್ ತೊಗೊಂಡಿದ್ದಾರೆ ಅನ್ಕೋತೀನಿ.
ಹ್ಮ್
ತೋರ್ಸಿ ಏನು ಮಾಡ್ತಾರೆ ಅವ್ರು ಹೋಗಿ ಆ ಹುಡುಗಿ ಒಂದು ಡಾಕ್ಟ್ರನ್ನ ಕಂಡು ಆ ಡಾಕ್ಟ್ರಲ್ಲಿ ಇಲ್ಲಿಗಲ್ ಅವಳು ಮಗು ಮಾಡ್ಕೊಂಡ್ಬಿಡ್ತಾಳೆ. ಡೋನರ್ಸ್ಗೆ ಹೋಗಲ್ಲ, ಅವಳು ಇಲ್ಲಿಗಲ್ ಅನೈತಿಕವಾಗಿ ಒಂದು ಮಗು ಮಾಡ್ಕೊಂಡ್ಬಿಡ್ತಾಳೆ. ಆ ಮಗು ಮಾಡ್ಕೊಂಡಾಗ ಏನು ಮಾಡ್ಕೋತಾಳೆ, ತನ್ನ ಗಂಡ ತನ್ನ ಗಂಡ ಎಲ್ಲೂ ಕೂಡ ನಪಂಸಕ ಅಂತ ಗೊತ್ತಾಗಬಾರ್ದು, ಸಮಾಜಕ್ಕೆ ಅವನ ಗೌರವ ಹಾಳಾಗ್ಬಿಡುತ್ತೆ, ನಾನು ಇಷ್ಟಪಟ್ಟು ಮದುವೆ ಆಗಿದ್ದೀನಿ ಅವನನ್ನು ಅಂತೇಳಿ ತನ್ನ ಅತ್ತೆ ಕಾಟಕ್ಕೋಸ್ಕರ ಆ ಸಾಮಾಜಿಕ ಒತ್ತಡದಿಂದ, ಕುಟುಂಬದ ಒತ್ತಡದಿಂದ ಅವಳು ಅನೈತಿಕವಾಗಿ ಒಂದು ಮಗುನ ಎತ್ಕೊಂಡ್ಬಿಡ್ತಾಳೆ.
ಹ್ಮ್
ಆ ಮಗುನ ಎತ್ತುಕೊಂಡಾಗ ಒಂದು ದಿನ ಆ ಅದೇ ಯಾರು ಅನೈತಿಕವಾಗಿರುತ್ತೋ ಆ ವಿಚಾರ ಗಂಡನ ಗೊತ್ತಾಗುತ್ತೆ, ಆ ಸಾಮಾಜಿಕ ಪರಿಸ್ಥಿತಿ ಹೆಂಗಿರುತ್ತೆ ಅಂತ ಅದನ್ನು ಸಿನಿಮಾದಲ್ಲಿ ಭಾಳ ತೋರಿಸ್ತಾರೆ. ಬಟ್ ನಾನು ಇವತ್ತೇನು ಹೇಳಕ್ಕೆ ಇಷ್ಟಪಡ್ತೀನಿ, ಅನೈತಿಕ ಅನ್ನೋದು ಅಕ್ಷರಶಃ ನಿಜ ತಪ್ಪು.
ಹ್ಮ್ ಹ್ಮ್ ಹ್ಮ್
ಯಾವಾಗ ತಪ್ಪಾಗುತ್ತೆ ಅಂದರೆ ಸಮಯ ಸಂದರ್ಭ ಅಂತಕ್ಕಂಥದ್ದನ್ನು ಸಿಚುಯೇಷನ್ ನೀವು ಎದುರಿಸ್ಬೇಕಾಗಿರ್ತಕ್ಕಂಥ ಸಮಾಜದಲ್ಲಿ ಅಂದರೆ ಹೇಳ್ತಾರೆ ಅಕ್ಕಮಹಾದೇವ್ ಹೇಳ್ತಾರೆ, ಸಮುದ್ರದ ದಡದಲ್ಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದಡೆ ಅಂತಯ್ಯ ಅಂತ ಹೇಳಿ.
ಹ್ಮ್
ಹಾಗಾಗಿ ಸಮುದ್ರದಲ್ಲೊಂದು ಮನೆಯ ಮಾಡಿ ನೊರೆತರೆಗಳಿಗೆ ಅಂಜಿದಡೆ ಅಂತಯ್ಯ, ಬೆಟ್ಟದ ಮೇಲೊಂದು ಮನೆಯೇ ಮಾಡಿ ಮೃಗಗಳಿಗೆ ನಾವು ಸಮಾಜದಲ್ಲಿ ಬದುಕ್ತಾ ಇದ್ದೀವಿ ಅಂತಂದ್ರಾಗ ನೆರೆ ಹೊರೆಯವ್ರಿಗೆ ನಾವು ಏನು ತಲೆ ಕೆಡ್ಸ್ಕೋಬಾರ್ದು. ನಿಮ್ಮ ನಿಮ್ಮ ಬದುಕು, ನಾ ಹೇಳೋದಷ್ಟೇ, ನಿಮ್ಮ ಬದುಕು ನಿಮ್ಮ ಕೈಲಿರುತ್ತೆ.
ಹ್ಮ್
ಅದಕ್ಕೆ ಇವತ್ತಿನ ಕಾಲದಲ್ಲಿ ಬೇಕಾದಷ್ಟು ಕಾನೂನಾಗಲಿ ಮೆಡಿಕಲ್ ಆಗಲಿ ಎಲ್ಲ ಇದೆ. ಅನೈತಿಕವಾಗಿ ಅನ್ನೋದಕ್ಕೆ ಅನ್ನೋ ಹೆಸರನ್ನು ಕಿತ್ತಾಕಿ ನೈತಿಕತೆ ಅಂತ ಏನಿರುತ್ತೋ ನೈತಿಕವಾಗಿ ಕಾಪಾಡೋ ಬದುಕು ಎಲ್ಲರಿಗೂ ಅವರ ಸ್ವತಂತ್ರ ಬದುಕಿದೆ. ನಾನು ಯಾರ ಜೊತೆಲಿ ಬಾದ್ರೂ ಬದುಕ್ಬೋದು, ನನ್ನ ಸ್ವತಂತ್ರ ಎಲ್ರಿಗೂ ಇದೆ. ಅವನು ಯಾರ ಜೊತೆಲಿ
ಅಲ್ಲ, ನೈತಿಕತೆಯ ಬದುಕನ್ನೇ ಎಲ್ಲರೂ ಬಯಸೋದು. ಈಗ ನೈತಿಕತೆ ಬದುಕು ಬದುಕು ಬಿಟ್ಟು ಬೇರೆ ದಾರಿ ಹಿಡಿದಾಗ ಗುರುಗಳೇ ಒಂದು ಈಗ ಕೊನೆಯದಾಗಿ ಕೊನೆಯದಾಗಿ ಒಂದು ಹೇಳ್ಬಿಡಿ, ಈಗ ಮನಸಾರೆ ಇಷ್ಟಪಟ್ಟು ನಾವು ಲೈಂಗಿಕ ಸಂಪರ್ಕ ಬೆಳೆಸಿದ್ದೀವಿ ಅಂತ ಅಂದ್ರೆ ಅದೇನ್ ಗಾಂಧರ್ವ ವಿವಾಹಕ್ಕೆ ಸಮ ಅಲ್ಲ ಅಲ್ವಾ?
ಅವನು ಯಾ ಅವಳು ಒಂದು ಹೇ ಬೇರೆ ಬೇರೆ ಹೌದು, ಅದು ಗಾಂಧರ್ವ ವಿವಾಹ ಅಂತಾರೆ ಆಗಲೇ ಹೇಳಿದ್ನಲ್ಲ, ಇ ಮನುಷ್ಯನಿಗೆ ಬೇಕಾಗಿರೋದು ಈ ಇಚ್ಛೆ ಪಟ್ಟು ಮದುವೆ ಆಗಿ ಇಚ್ಛೆ ಪಟ್ಟೆ ಆಗಬೇಕು, ಲೈಂಗಿಕ ಸಂಪರ್ಕ ಆದರೂ ಇಚ್ಛೆ ಪಟ್ಟು ಆಗಬೇಕು.
ಒಟ್ನಲ್ಲಿ ಅದು ಗಾಂಧರ್ವ ವಿವಾಹಕ್ಕೆನೆ ಸಮ.
ಗಾಂಧ ಗಾಂಧರ್ವ ವಿವಾಹ ಅಂದ್ರೆ ಅದೇನೆ, ಕಾಮೇಚ್ಛೆಯಿಂದ ಒಬ್ಬರಿಗೊಬ್ಬರು ನೋಡಿ ಇಷ್ಟಪಡೋದೇ ಗಾಂಧರ್ವ ವಿವಾಹ.
ಓಕೆ ಓಕೆ ಈಗ ಯಾರೆಲ್ಲ ಮದುವೆ ಆದ ಮೇಲೂ ಕೂಡ ಬೇರೆಯವ್ರ ಜೊತೆ ಸಂಬಂಧದಲ್ಲಿದ್ರೆ ಅದು ಗಾಂಧರ್ವ ವಿವಾಹ ಅಂತಾನೆ ಗುರುಗಳು ಹೇಳ್ತಿದ್ದಾರೆ.
<laughs> ಮದುವೆ ಆದ್ಮೇಲೆಲ್ಲ ಅಲ್ಲ, ಏ ಮದುವೆ ಆದ್ಮೇಲಲ್ಲ, ಛೇ ಛೇ ಮದುವೆ ಆದ್ಮೇಲೆ ಅನ್ಬಾರ್ದು.
ಅದಕ್ಕೆ ಇರುವಂತಹ ಮಹತ್ವ ಮಹತ್ವ ಅಂತಾನೆ. ಹಾ ಅಲ್ಲ ಅಲ್ಲ ಮತ್ತೆ ಈಗ ಈಗ ಪ್ರಶ್ನೆ ಇದ್ದಿದೆ ಗುರುಗಳೇ, ನಾನು ಅದಕ್ಕೆ ಕ್ಲಾರಿಟಿ ತಗೊಳ್ತಾ ಇರೋದು ನಿಮ್ಮ ಹತ್ರ.
ಮದುವೆ ಆದ್ಮೇಲೆ ನನ್ನ ಈ ಮದು ಅಲ್ಲ, ಮದುವೆದ ಒಂದು ಪ್ರಕಾರ ಗಾಂಧರ್ವ ಅಂತ. ಮದುವೆ ಪ್ರಕಾರದಲ್ಲಿ ಯಾರೂ ನೋಡಿರಲ್ಲ, ಹಿರಿಯರು ನೋಡಿರಲ್ಲ, ಇವರೆಲ್ಲೋ
ಅಲ್ಲ, ಈಗ ಆಲ್ರೆಡಿ ಮದುವೆ ಆಗಿರುತ್ತೆ ರೀ, ಆ ವ್ಯಕ್ತಿ ಹೋಗಿ ಮತ್ತೊಬ್ಬ ಹೆಣ್ಣು ಮಗಳ ಜೊತೆ ಇದ್ದಾಗಲೂ ಕೂಡ ಅದನ್ನ ಹಂಗೆ ಹೇಳ್ತಾರ ಅಂತ.
ಮದುವೆ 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 ಮದುವೆಯ ಆದಮೇಲೆ ಅವರಿಗೆ ಅನೈತಿಕ ಸಂಬಂಧ ಬಂದರೆ ಜ್ಯೋತಿಷಾಸ್ತ್ರ ಉತ್ತರ ಕೊಡುತ್ತೆ, ಅದಕ್ಕೆ ಅಪವಾದ ವಿವಾಹ ಅಂತೆ. ಅವಳು ಶೀ ಅಪವಾದ ವಿವಾಹ ಶೀಲ ಮತ್ತು ಚಾರಿತ್ರ್ಯದ ಬಗ್ಗೆ ಅವಳಿಗೆ ಸ ಬರುತ್ತೆ.
ಅಪವಾದ ವಿವಾಹ. Okay, yes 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 okay, thank you thank you sir. Akshay sir, ಏನಾದರೂ ಕೊನೆಯದಾಗಿ ಹೇಳೋದಿದೆಯಾ?
ಕೊನೆಯದಾಗಿ ಸಿ ಲಿವ್ ಇನ್ ರಿಲೇಷನ್ಶಿಪ್ ಬಂದು ಅದನ್ನು ನಾವು ಕೋರ್ಟ್ ಏನು ಹೇಳುತ್ತೆ ಅಂದರೆ ಅದು ಲೀಗಲ್ಲು ಅಲ್ಲ, ಇಲ್ಲೀಗಲ್ಲು ಅಲ್ಲ, it is a mere relationship ಅಂತ ಹೇಳುತ್ತೆ.
okay. ಹ್ಮ್
ಅದನ್ನು ರಿಲೇಷನ್ಶಿಪ್ ಆಗೇ ನೋಡಿ, ಅದನ್ನು ಮದುವೆ ಅಷ್ಟೇ ಅದನ್ನು ನೋಡಿ ಸಮಾಜ ಯಾವಾಗ ಅದನ್ನು ಮದುವೆ ಮದುವೆ ಇವರು ಹೌದು ಇವ್ರು ಮದುವೆ ಆಗಿರೋ ಥರನೇ ಇದ್ದಾರೆ ಅಂದಾಗ ಅವ್ರನ್ನ ಗಂಡ ಹೆಂಡ್ತಿ ಅಂತ ಪರಿಗಣಿಸಿ, ಇಲ್ಲಾಂದರೆ ಅವರು ಒಂದು ಲಿವ್ ಇನ್ ರಿಲೇಷನ್ಶಿಪ್ಪು ಲವ್ ಮಾಡ್ತಾ ಇದ್ದಾರೆ ಅಷ್ಟಕ್ಕೆ ಬಿಟ್ಟು ಬಿಡಿ ಅದನ್ನು.
ಹ್ಮ್ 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 okay okay fine.
ಅದನ್ನು ಬೇರೆ ಥರ ಬೇರೆ ವ್ಯೂ ಅಲ್ಲಿ ನೋಡೋಕೆ ಹೋದರೆ ತಪ್ಪಾಗುತ್ತೆ ಅಂತ ನಾನು.
Okay, thank you thank you so much. ಇಷ್ಟೊತ್ತು ಮೂರು ಜನ ಕೂಡ ಜಾಯಿನ್ ಆಗಿ ಮಾತನಾಡಿದ್ದಕ್ಕಾಗಿ Lakshmi madam thank you so much. ನೋಡಿದ್ರಲ್ಲ ವೀಕ್ಷಕರೇ, ಮದ್ರಾಸ್ ಹೈಕೋರ್ಟ್ ಕೊಟ್ಟಿರುವಂತಹ ಅಭಿಪ್ರಾಯದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಮಾಜ ಇದನ್ನ ಒಪ್ಪುತ್ತಾ ಒಪ್ಪುವಂಥ ಮನಸ್ಥಿತಿಯಲ್ಲಿ ಹೆಣ್ಣುಮಕ್ಕಳಿದ್ದಾರಾ ಅನ್ನುವಂಥ ಪ್ರಶ್ನೆಗೆ ಮೋಸ್ಟ್ಲಿ ವಾಸ್ತವತೆಯ ಮೇಲೆ ಕೋರ್ಟ್ನ ತೀರ್ಪಿರಬಹುದು ಅಥವಾ ಕೋರ್ಟ್ನ ಅಭಿಪ್ರಾಯ ಇರಬಹುದು. ಹಾಗಾಗಿ ಎಲ್ಲಾ ಕೇಸಲ್ಲೂ ಕೂಡ ಅದೇ ಇಂಪ್ಲಿಮೆಂಟ್ ಆಗುತ್ತೆ, ಎಲ್ಲಾ ಕೇಸಲ್ಲೂ ಕೂಡ ಹಂಗೆ ನಡೆದುಕೊಳ್ಬೇಕನ್ನೋದು ಕೂಡ ತಪ್ಪು ಅಂತ. ಬಟ್ ಮದುವೆ ಆಗದೆ ನೀವು ಇಷ್ಟಪಟ್ಟು ಒಬ್ಬರ ಜೊತೆಗೆ ಇರ್ತೀರಿ ಅಂದ್ರೆ ಅದು ಗಾಂಧರ್ವ ವಿವಾಹಕ್ಕೆ ಸಮ. ಇಬ್ರು ಕೂಡ ಮನಸಾರೆ ಇಚ್ಛಾ ಇಚ್ಛೆ ಪಟ್ಟು ಲೈಂಗಿಕ ಸಂಪರ್ಕ ಬೆಳೆಸಿದ್ರೆ ಅದು ಒಂದು ಗಾಂಧರ್ವ ವಿವಾಹಕ್ಕೆ ಸಮ ಅನ್ನುವಂತಹ ವಿಚಾರಗಳು ಕೂಡ ನೋಡೋದಕ್ಕೆ ಸಿಗ್ತಾ ಇದೆ. ಎನಿವೆ, ಸತಿಪತಿಯ ಸಂಬಂಧ ಅನ್ನೋದು ಅದು ಬಹಳ ಪವಿತ್ರವಾದ ಸಂಬಂಧ. ಆ ಸಂಬಂಧಕ್ಕೆ ಬೆಲೆ ಕೊಡಿ ಅಂತ ಹೇಳ್ತಾ ಈ ವಿಶೇಷ ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ. ಇದೇ ಈ ಹೊತ್ತಿನ ವಿಶೇಷ. ಇದು guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.